ನಮಸ್ತೆ ನನ್ನ ಪ್ರೀತಿಯ ಸ್ನೇಹಿತರೆ, ಎಲ್ಲರಿಗೂ Krishna Amma Vlogsಗೆ ಸ್ವಾಗತ. ಇಲ್ಲಿ ನೋಡಿ, ಸಂಕ್ರಾಂತಿ ಹಬ್ಬ ಬಂದಿದೆ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನೋಡಿ, ಎಳ್ಳು ಬೆಲ್ಲ ಮಾಡಿದ್ದೀವಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಎಳ್ಳು ಬೆಲ್ಲ ತಿನ್ನಿ, ಒಳ್ಳೆ ಮಾತಾಡಿ. ಎಳ್ಳು ಬೆಲ್ಲ ಕೊಟ್ಟು ಎಲ್ಲರಿಗೂ ಇದನ್ನು ಹಂಚೋದ್ರಿಂದ ನಮ್ಮ ಸಮಾಜದಲ್ಲಿ ಎಲ್ಲರಿಗೂ ಪರಸ್ಪರ ಪ್ರೀತಿಯನ್ನು ಹಂಚೋ ಹಬ್ಬ ಆಗಿದೆ ಈ ಸಂಕ್ರಾಂತಿ ಹಬ್ಬ. ನಮ್ಮ ಹಿರಿಯರು ಪ್ರತಿಯೊಂದು ಹಬ್ಬಕ್ಕೂ ಅದರೇ ಆದ ಆದ ಒಂದು ಮಹತ್ವವನ್ನು ತಿಳಿಸ್ಕೊಟ್ಟಿರ್ತಾರೆ. ಈ ಸಂಕ್ರಾಂತಿ ಎಳ್ಳು ಬೆಲ್ಲನ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಮೊದಲಿಗೆ ಆ ತೆಂಗಿನಕಾಯಿನ ನಾವು ತಗೋಬೇಕು, ಒಣ ಕೊಬ್ಬರಿ ತಗೋಬೇಕು. ಒಣ ಕೊಬ್ಬರಿನ ಈ ಚಿಕ್ಕ ಇರುತ್ತಲ್ಲ ತುರಿಯೋದು, ಆ ತುರಿಯೋದ್ರಲ್ಲಿ ಅದ್ರ ಸಿಪ್ಪೆನೆಲ್ಲನೂ ಈ ಥರ ಮಾಡಿ ನಾವು ತುರ್ಕೊಂಡು ಅದು ಸಿಪ್ಪೆನೆಲ್ಲ ನಾವು ತೆಗೆದಿಟ್ಕೋಬೇಕು. ನೋಡಿ, ಈ ಥರ ಈ ಕೊಬ್ಬರಿ ತಿನ್ನೋದ್ರಿಂದ ನಮಗೆ ಎಷ್ಟು ಲಾಭ ಇದೆ ಅಂತ ಅಂದರೆ, ಇವಾಗ ಚಳಿಗಾಲ ಮುಗೀತಾ ಇದೆ ಮತ್ತು ಬೇಸಿಗೆ ಕಾಲ ಶುರುವಾಗೋ ಟೈಮಲ್ಲಿ ನಮ್ಮ ಸ್ಕಿನ್ನು ತುಂಬ ಡ್ರೈ ಆಗಿಬಿಡತ್ತೆ. ಡ್ರೈ ಆಗೋದ್ರಿಂದ ನಮಗೆ ನಾನಾ ರೀತಿ ಚರ್ಮದ ಸಮಸ್ಯೆಗಳು ಬರುತ್ತೆ. ಅದಕ್ಕೋಸ್ಕರನೇ ನಮ್ಮ ಹಿರಿಯರು ಏನು ಮಾಡಿದ್ದಾರೆ ಅಂದರೆ, ಈ ಸಂಕ್ರಾಂತಿ ಎಳ್ಳು ಬೆಲ್ಲನ ತಯಾರಿಸಿ ಇಲ್ಲಿ ದೇವರಿಗೆ ನೈವೇದ್ಯನೂ ಆಯಿತು, ಜೊತೆಗೆ ನಮ್ಮ ಚರ್ಮದ ಕಾಳಜಿನೂ ಆಯಿತು. ಇದರಲ್ಲಿ ಎಣ್ಣೆ ಅಂಶ ಇರೋದ್ರಿಂದ ಇದನ್ನು ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ತುಂಬ ಲಾಭಗಳು ಬರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಈ ಥರ ಅದ್ರದ್ದು ಸಿಪ್ಪೆನೆಲ್ಲ ತೆಗೆದಿಟ್ಕೊಂಡು ಈ ಥರ ಕಟ್ ಮಾಡಿ ಸಣ್ಣ ಸಣ್ಣ ಪೀಸುಗಳಲ್ಲಿ ಇದನ್ನು ಕಟ್ ಮಾಡ್ಕೊಬೇಕಾಗತ್ತೆ. ಈ ರೀತಿ ಸಣ್ಣ ಸಣ್ಣದಾಗಿ ಹಚ್ಚಿಟ್ಕೊಂಡು ನಾವು ಅದನ್ನು ಕಟ್ ಮಾಡ್ಕೊಬೇಕು. ನೋಡಿ, ಈ ಥರ. ಮತ್ತು ಈ ಒಣ ತೆಂಗಿನಕಾಯಲ್ಲಿ ಸ್ಯಾಚುರೇಟೆಡ್ ಕೊಬ್ಬಿನ ಆಮ್ಲ ಇರೋದ್ರಿಂದ ಆ್ಯಂಟಿವೈರಲ್ ಮತ್ತು ಆ್ಯಂಟಿಫಂಗಲ್ ಗುಣಲಕ್ಷಣಗಳು ಇದರಲ್ಲಿರುತ್ತೆ. ಇದರಲ್ಲಿ ತುಂಬ ಫೈಬರ್ ಅಂಶ ಇರೋದ್ರಿಂದ ನಮಗೆ ಚಳಿಗಾಲದಲ್ಲಿ ಚರ್ಮದ ಸೋಂಕು ತಡೆಗಟ್ಟೋಕ್ಕೆ ತುಂಬ ಸಹಾಯಕಾರಿ ಮಾಡುತ್ತೆ. ಅದಕ್ಕೆ ನಮ್ಮ ಹಿಂದೂ ಧರ್ಮದಲ್ಲಿ ಯಾವುದೇ ಒಂದು ಹಬ್ಬಕ್ಕೆ ನಾವು ಏನೇ ಒಂದು ಪದಾರ್ಥ ಮಾಡಿದ್ರೆ ಆ ಕಾಲಕ್ಕೆ ತಕ್ಕನಾಗೆ ಅದು ನಮಗೆ ದೇಹಕ್ಕೆ ಯಾವ ರೀತಿ ಉಪಯೋಗ ಆಗಬೇಕು ಆ ರೀತಿ ಪದಾರ್ಥಗಳನ್ನೇ ನಮ್ಮ ಹಿರಿಯರು ಸೂಚಿಸಿರ್ತಾರೆ. ಮಕರ ಸಂಕ್ರಾಂತಿ ಹಬ್ಬದಲ್ಲಿ ಚರ್ಮಕ್ಕೆ ಒಳ್ಳೆಯದಾಗೋ ರೀತಿಯಲ್ಲಿ ಎಳ್ಳು ಬೆಲ್ಲ ತಿಂದರೆ, ಇವಾಗ ರಾಮನವಮಿ ಆ ಥರ ಎಲ್ಲ ಬಂದಾಗ ಆವಾಗ ಬಿಸಿಲು ಜಾಸ್ತಿ ಇರುತ್ತಲ್ಲ, ಆವಾಗ ದೇಹಕ್ಕೆ ತಂಪಾಗಲಿ ಅಂತ ಹೇಳಿ ಮಜ್ಜಿಗೆ, ಪಾನಕ, ಕೋಸಂಬರಿ ಈ ಥರ ಒಂದೊಂದು ಹಬ್ಬಕ್ಕೆ ಒಂದೊಂದು ಪದಾರ್ಥಗಳನ್ನ ರೂಢಿ ಮಾಡಿ ಅದನ್ನು ನಮಗೆ ಪಾ ಸನಾತನವಾಗಿ ಪುರಾತನ ಕಾಲದಿಂದನೂ ನಮ್ಮ ಹಿರಿಯರು ನಮಗೆ ಹೇಳ್ಕೊಟ್ಕೊಂಡು ಬಂದಿದ್ದಾರೆ. ನೋಡಿ, ಈ ರೀತಿ ನಾವು ಸಣ್ಣದಾಗಿ ಕೊಬ್ಬರಿ ಎಲ್ಲ ಹಚ್ಚಿಟ್ಕೊಂಡಿದ್ದಾಯಿತು. ಅದೇ ರೀತಿಯೇ ಇವಾಗ ಬೆಲ್ಲನೂ ಕೂಡ ಸಣ್ಣದಾಗಿ ಕಟ್ ಮಾಡಿಟ್ಕೋಬೇಕು. ಈ ರೀತಿ ಸಣ್ಣದಾಗಿ ನಾವು ಅದನ್ನು ಪೀಸಸ್ ಮಾಡ್ಕೊಬೇಕು. ಕೊಬ್ಬರಿ ಯಾವ ಸೈಜ್ ಇರುತ್ತೋ ಬೆಲ್ಲನೂ ಕೂಡ ಅದೇ ಸೈಜಲ್ಲಿ ನಾವು ಕಟ್ ಮಾಡಿಟ್ಕೋಬೇಕು. ಈ ರೀತಿ ಬೆಲ್ಲದಲ್ಲೂ ಕೂಡ ತುಂಬ ಒಳ್ಳೆಯ ಅಂಶಗಳಿರುತ್ತೆ ಮತ್ತು ರುಚಿನ ಹೆಚ್ಚಿಗೆ ಮಾಡುತ್ತೆ. ಇದರಲ್ಲಿ ಕ್ಯಾಲ್ಶಿಯಮ್ ಇರುತ್ತೆ, ದೇಹಕ್ಕೆ ಬೇಕಾಗಿರ್ತಕ್ಕಂಥ ಕ್ಯಾಲ್ಶಿಯಮ್ ಎಲ್ಲ ಈ ಬೆಲ್ಲದಿಂದ ನಮಗೆ ಸಿಗತ್ತೆ. ಇವಾಗ ನಾವು ಇದನ್ನೆಲ್ಲ ಹಚ್ಚಿಟ್ಕೊಂಡಿದ್ದಾಯಿತು. ನೋಡಿ, ಈ ರೀತಿ ಸಣ್ಣದಾಗಿ ನಾವು ಪೀಸಸ್ ಮಾಡಿಟ್ಕೋಬೇಕು. ಇದನ್ನು ನಾವು ಬಿಸಿಲಲ್ಲಿ ಒಣಗಿಸ್ಕೊಬೇಕಾಗತ್ತೆ. ನೋಡಿ, ಈ ಥರ ಸ್ಟೀಲ್ ಪ್ಲೇಟ್ಗಳಲ್ಲಿ ಹಾಕಿ ಇದನ್ನು ನಾವು ಬಿಸಿಲಲ್ಲಿ ಒಂದು ದಿವಸನಾದ್ರೂ ನಾವು ಒಣಗಿಸ್ಕೋಬೇಕು. ಯಾಕೆ ಅಂತ ಅಂದರೆ ಅದರಲ್ಲಿರೋ ನೀರಿನ ಅಂಶ ಅಂದರೆ ಸ್ವಲ್ಪ ಸಾಫ್ಟ್ನೆಸ್ ಇರುತ್ತಲ್ಲ, ಅದೆಲ್ಲ ಹೋಗಿ ಬಿಸಿಲಲ್ಲಿ ಒಣಗಿಸಿದಾಗ ಅದು ನಮಗೆ ಡ್ರೈ ಆಗಬೇಕು. ಇದು ಅಷ್ಟೇ ಸ್ವಲ್ಪ ಡ್ರೈ ಆಗಬೇಕು. ಇದರಲ್ಲಿ ಸ್ವಲ್ಪ ಎಣ್ಣೆ ಅಂಶಗಳ ಥರ ಇರುತ್ತಲ್ವ, ಇದನ್ನೆಲ್ಲ ಅದು ಬಿಸಿಲು ತೆಗೆದು ಬಿಡುತ್ತೆ, ಅದು ಸ್ವಲ್ಪ ಡ್ರೈ ಮಾಡುತ್ತೆ. ಆವಾಗ ನಾವು ಇದನ್ನು ಒಂದು ಮೂರು ತಿಂಗಳ ಗಂಟ ನಾವು ಇಟ್ಕೋಬೋದು. ಇದನ್ನು ಮಾಡೋದು ಹೇಗೆ ಅಂತ ನೋಡೋಣ. ಒಂದು ಪಾತ್ರೆಗೆ ನೋಡಿ, ಇವಾಗ ಕೊಬ್ಬರಿನೆಲ್ಲ ಹಾಕೋತಾ ಇದ್ದೀನಿ. ಕೊಬ್ಬರಿ ಎಲ್ಲ ಹಾಕ್ಕೊಂಡು ಎಲ್ಲ ನಾನು ಒಂದೊಂದು ಕೆ ಜಿ ತೊಗೊಂಡಿದ್ದೀನಿ. ಇವಾಗ ನೋಡಿ, ಈ ಕಡಲೆ ಬೀಜನ ಹುರಿದು ಸಣ್ಣ ಹುರಿಯಲ್ಲಿ ಹುರಿದು ಅದರದ್ದು ಸಿಪ್ಪೆ ಎಲ್ಲ ತೆಗೆದು ಅದನ್ನು ಎರಡು ಭಾಗ ಮಾಡ್ಕೊಂಡಿದ್ದೀನಿ. ಕಡಲೆ ಬೀಜನ ಒಡೆದು ಎರಡು ಭಾಗ ಮಾಡಿಟ್ಕೊಂಡಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಕಲರ್ ಕಾಣಿಸ್ತಾ ಇದೆ ಅಂತ, ತುಂಬ ಚೆನ್ನಾಗಿ ಕಲರ್ ಇದೆ. ಇದಾದಮೇಲೆ ನಾವೇನು ಮಾಡಬೇಕು ಅಂತ ಅಂದರೆ, ಬೆಲ್ಲ ಇರುತ್ತಲ್ಲ, ಬೆಲ್ಲ ಕಟ್ ಮಾಡಿ ಒಣಗಿಸಿಟ್ಟಿರೋದು, ಆ ಬೆಲ್ಲ ಕೂಡ ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ಆಮೇಲೆ ನಾವು ನೆಕ್ಸ್ಟು ಏನು ಮಾಡಬೇಕು ಅಂತ ಅಂದರೆ, ಇವಾಗ ಪುಟಾಣಿ ತಗೋತಾ ಇದ್ದೀನಿ. ಪುಟಾಣಿ ತಿನ್ನೋದ್ರಿಂದನೂ ದೇಹಕ್ಕೆ ಭಾಳ ಒಳ್ಳೆಯದಾಗತ್ತೆ. ಈ ಪುಟಾಣಿ ತಿನ್ನೋದ್ರಿಂದ ನಮ್ಮ ದೇಹದಲ್ಲಿರೋ ವೀರ್ಯಾಣುಗಳು ಕೂಡ ವೃದ್ಧಿಯಾಗುತ್ತೆ ಮತ್ತು ನಮ್ಮ ದೇಹಕ್ಕೆ ತುಂಬ ಒಳ್ಳೆಯದಾಗತ್ತೆ. ಹಾಗೆ ಕುಸುರಿ ಕಾಳನ್ನು ಸ್ವಲ್ಪ ಹಾಕ್ಕೋತಾ ಇದ್ದೀನಿ. ಇದು ಅಂಗಡಿಯಿಂದ ತಂದಿರೋದು ಕುಸುರಿ ಕಾಳು. ಹಾಗೆ ಜೀರಿಗೆ ಪೆಪ್ಪರ್ಮೆಂಟು ಇದನ್ನು ಕೂಡ ನಾನು ಅಂಗಡಿಯಿಂದನೇ ತಂದಿರೋದು. ಇವೆರಡೂ ನಾನು ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಯಾಕೆಂದರೆ ಒಂದು ಸ್ವಲ್ಪ ಕಲರ್ಫುಲ್ಲಾಗಿ ಕಾಣಲಿ ಅಂತ ಅಷ್ಟೇ, ಇಲ್ಲ ಅಂದರೆ ಅದೇನು ಅವಶ್ಯಕತೆ ಇರಲ್ಲ. ಮತ್ತು ಮೇನ್ ಇಂಗ್ರೀಡಿಯೆಂಟ್ ಇವಾಗ ಎಳ್ಳು. ಈ ಎಳ್ಳೂ ಕೂಡ ನಾನಿವಾಗ ಇದಕ್ಕೆ ಸೇರಿಸ್ಕೊತಿದ್ದೀನಿ. ಎಳ್ಳಲ್ಲಿ ನಾ ಎಳ್ಳನ್ನ ನಾವು ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ತುಂಬ ಒಳ್ಳೆಯದಾಗತ್ತೆ ಮತ್ತು ಹೆಣ್ಮಕ್ಳಿಗೆ ಭಾಳ ಒಳ್ಳೆಯದು ಎಳ್ಳು. ಮತ್ತು ನಮ್ಮ ದೇಹದಲ್ಲಿರೋ ಹಾರ್ಮೋನನ್ಸ್ ಎಲ್ಲನೂ ಕಂಟ್ರೋಲ್ ಮಾಡುತ್ತೆ. ಅಂದರೆ ಹಾರ್ಮೋನ್ ಇಂಬ್ಯಾಲೆನ್ಸ್ ಇರುತ್ತಲ್ಲ, ಅದನ್ನೆಲ್ಲ ಸರಿ ಮಾಡೋದಕ್ಕೆ ಎಳ್ಳು ಸಹಕಾರಿಯಾಗಿದೆ. ನೋಡಿ, ಇವಾಗ ಇದನ್ನೆಲ್ಲ ಈ ರೀತಿ ಮಿಶ್ರಣ ಮಾಡಿ ಇದನ್ನು ನಾವು ದೇವರಿಗೆ ಫಸ್ಟು ನೈವೇದ್ಯ ಮಾಡಿ ಆಮೇಲೆ ಇದನ್ನು ನಾವು ಪ್ರಸಾದ ರೀತಿಯಲ್ಲಿ ನಾವು ತಿನ್ನಬೇಕಾಗತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಭಾಳ ರುಚಿಯಾಗಿ ಬಂದಿದೆ. ಈ ಎಳ್ಳು ಬೆಲ್ಲ ನಮಗೇನು ಸಂದೇಶ ಕೊಡುತ್ತೆ ಅಂತ ಅಂದರೆ, ನಾವು ಸಪ್ರೇಟಾಗಿದ್ದರೆ ನಮಗೇನೂ ನಮಗೆ ಲಾಭ ಇಲ್ಲ. ಎಲ್ಲರೂ ಕೂಡಿ ಬಾಳಿದ್ರೆ ಮಾತ್ರ ನಮಗೆ ಒಂದು ಒಳ್ಳೆ ರುಚಿ ಸಿಗತ್ತೆ, ಒಂದು ಒಳ್ಳೆ ಬಾಂಧವ್ಯ ಸಿಗತ್ತೆ ಅಂತ ಪಾಠ ಹೇಳ್ಕೊಡೋದಕ್ಕೆ ಈ ಎಳ್ಳು ಬೆಲ್ಲ ಮಾಡೋದು. ನೋಡಿ, ಬರೀ ಕೊಬ್ಬರಿ ತಿಂದರೆ ಏನು ರುಚಿ ಇರುತ್ತೆ? ಇಲ್ಲ. ಹಾಗೆ ಬರೀ ಕಡಲೆ ಬೀಜ ತಿಂದ್ರೇನೂ ರುಚಿ ಇರಲ್ಲ. ಅದಕ್ಕೆ ಬೆಲ್ಲ ಸೇರಬೇಕು, ಕುಸ್ರಿ ಕಾಳು ಸೇರಬೇಕು, ಜೀರಿಗೆ ಪೆಪ್ಪರ್ಮೆಂಟ್ ಸೇರಬೇಕು. ಹೀಗೆ ಪ್ರತಿಯೊಂದು ವಸ್ತುನೂ ಸೇರಿದಾಗ ಅದರದ್ದೇ ಆದ ಒಂದು ರುಚಿ ಕೊಟ್ಟು ನಮ್ಮ ಬಾಯಿಗೆ ಭಾಳ ಒಳ್ಳೆ ಟೇಸ್ಟ್ ಕೊಡುತ್ತೆ. ಅದೇ ರೀತಿ ನಾವು ಸಮಾಜದಲ್ಲೂ ಕೂಡ ಎಲ್ಲರ ಜೊತೆ ಸಹಬಾಳ್ವೆಯಿಂದ ಜೀವನ ನಡೆಸಬೇಕಾಗತ್ತೆ. ಈ ರೀತಿ ಸಹಬಾಳ್ವೆ ತೋರಿಸೋ ಹಬ್ಬನೇ ನಮ್ಮ ಮಕರ ಸಂಕ್ರಾಂತಿ ಹಬ್ಬ. ಈ ಹಬ್ಬನ ನಾವೆಲ್ಲರೂ ಚೆನ್ನಾಗಿ ಆಚರಿಸೋಣ. ಹಾಗೆ ನನ್ನ ಕೃಷ್ಣ ಅಮ್ಮ ಚಾನಲ್ನ ನೀವೆಲ್ಲ ತುಂಬ ಹೃದಯದಿಂದ ಸಪೋರ್ಟ್ ಮಾಡಿ, ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಈ ಎಳ್ಳು ಬೆಲ್ಲ ಹೇಗೆ ಬಂದಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಎಳ್ಳು ಬೆಲ್ಲ ತಿನ್ನಿ, ಒಳ್ಳೆ ಮಾತಾಡಿ. ಧನ್ಯವಾದಗಳು.